ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. New Zealand ವಿರುದ್ಧ ಗೆದ್ದು ಇತಿಹಾಸ ನಿರ್ಮಿಸಿತು ಭಾರತ. ಇನ್ನು ಕೊನೆಯ ಓವರ್ನಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ವರುಣ್ ಅವರ ಹೊಸ ವಿಶ್ವ ದಾಖಲೆ ಇಲ್ಲಿ ಕ್ರಿಯೇಟ್ ಆಯಿತು. India versus New Zealand league ಪಂದ್ಯ ಈಗ ಮುಕ್ತಾಯವಾಗಿದೆ. ಅಂದರೆ ಕೊನೆಯ ಲೀಗ್ ಪಂದ್ಯ ಕೂಡ ಇದು ಎ ಗ್ರೂಪ್ನಲ್ಲಿ ಆಗಿತ್ತು. ಹೀಗಾಗಿ ನಮ್ಮ ಭಾರತ ನ್ಯೂಜಿಲೆಂಡ್ ತಂಡವನ್ನು ಬಗ್ಗು ಬಡಿದಿದೆ. ಇನ್ನು ಮೊದಲಿಗೆ ಬ್ಯಾಟ್ ಮಾಡಿದ ನಮ್ಮ team india ಒಂಬತ್ತು ವಿಕೆಟ್ಗೆ ಇನ್ನೂರ ನಲವತ್ತೊಂಬತ್ತು ರನ್ ಗಳಿಸಿತ್ತು. ಈ ಹಂತದಲ್ಲಿ team india ಗೆ ಯಾರಪ್ಪ ಬ್ಯಾಟಿಂಗ್ ಚೆನ್ನಾಗಿ ಆಡಿದಂದರೆ Shreyas iyer ಎಪ್ಪತ್ತೊಂಬತ್ತು ಹೊಡೆದರೆ Hardik pandya ನಲವತ್ತೈದು, ಇನ್ನು ಕೊನೆಯದಾಗಿ ಅಕ್ಷರ್ ಪಟೇಲ್ ಕೂಡ ನಲವತ್ತೆರಡು ಹೊಡೆದರು. ನ್ಯೂಜಿಲೆಂಡ್ ಪರ ಮ್ಯಾಟ್ ಹೆನ್ರಿ ನಲವತ್ತೆರಡಕ್ಕೆ ಐದು ವಿಕೆಟ್ ಪಡೆದರೆ ಕೈಲ್ ಜೆಮಿಸನ್ ಮೂವತ್ತೊಂದಕ್ಕೆ ಒಂದು, ರಚಿನ್ ರವೀಂದ್ರ ಕೂಡ ಮೂವತ್ತೊಂದಕ್ಕೆ ಒಂದು ವಿಕೆಟ್ ಪಡೆದರು. ಇನ್ನು ಅದೇ ಥರ ನಮ್ಮ team india ಪರ ಬೆಸ್ಟ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಇಂದು varun chakaravarthy ಕಡೆಯಿಂದ ಬಂತು. ಅಂದರೆ ಇವರು ಓಡಿಐ ಕ್ರಿಕೆಟ್ನಲ್ಲೂ ಕೂಡ ಇದೀಗ ಹತ್ತು ಓವರ್ ಬಾಲ್ ಮಾಡಿ ನಲವತ್ತೆರಡು ರನ್ನಿಗೆ ಪ್ರಮುಖ ಐದು ವಿಕೆಟ್ ಪಡೆದರು. ಹೀಗಾಗಿ ನಮ್ಮ team india ಗೆಲುವಿಗೆ ಪ್ರಮುಖ ಕಾರಣ ಆಯಿತು. ಹೀಗಾಗಿ varun chakaravarthy ಟಿ ಟ್ವೆಂಟಿಯಲ್ಲಿ ಅಬ್ಬರಿಸಿದ ಹಾಗೆ ಇದೀಗ ಒನ್ ಡೇ ಕ್ರಿಕೆಟ್ನಲ್ಲೂ ಕೂಡ ಅಬ್ಬರಿಸಿದ್ದಾರೆ. ನಮ್ಮ team india ನೆಕ್ಸ್ಟ್ ಪಂದ್ಯ ಇರುವುದು ಸೆಮಿಫೈನಲ್ ಒನ್ನಲ್ಲಿ. ನಾಳೆ ನಾವು ಆಸ್ಟ್ರೇಲಿಯಾ ತಂಡವನ್ನು ಎದುರಿಸ್ತೀವಿ. ಆಸ್ಟ್ರೇಲಿಯಾ ತಂಡದ ವಿರುದ್ಧ ಗೆಲ್ಲಬೇಕಂದ್ರೆ varun chakaravarthy New Zealand ವಿರುದ್ಧ ಹೇಗೆ ಪರ್ಫಾರ್ಮೆನ್ಸ್ ಕೊಟ್ಟರು ಹಾಗೆ ಆಸ್ಟ್ರೇಲಿಯಾ ವಿರುದ್ಧ ಕೂಡ ಕೊಡಬೇಕು. ಇದು ಏನಪ್ಪ ಅಂದರೆ varun chakaravarthy ಆರ್ಭಟಕ್ಕೆ ನ್ಯೂಜಿಲೆಂಡ್ ತತ್ತರಿಸಿ ಹೋಗಿದೆ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.